ಇದೆ ನೋಡಿ ಅದು.
ಆಭರಣದ ಹಾವಂತೆ. ಒಬ್ಬ ಆಭರಣದ ಹಾವು.
ಎಲ್ರಿ
ಇಲ್ಲಿ ಬ್ಯಾಟ್ ಹಿಡ್ಕೊಂಡು ಅಲ್ಲಿ
ಮೆಲ್ಲ ಮೆಲ್ಲ. ಯಾವ ಗೊತ್ತಿಲ್ಲ ಅಂತ ಹೇಳ್ತಿದ್ರಾ? ಎಲ್ಲ
ಹಾಂ, ಅದು ನೋಡಿ, ಸಣ್ಣ ಸರ್ ಅದು.
ಯಾವ ಹಾವದು? ಹುಷಾರು.
ಹಾಂ, ಇಲ್ಲಿ ಕಾಣ್ತಿದೆ ನೋಡಿ, ನೋಡಿ ನೋಡಿ ನೋಡಿ, ಇದೆ.
ಎಲ್ಲಿ ಕೊಡ ಟಾರ್ಚ್ ಕೊಡ ಇಲ್ಲಿ. ನಮ್ಮ ಟಾರ್ಚ್ ಎಲ್ಲ ಇಟ್ಕೊಳ್ಳಿ.
ಹಾಂ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ, ಇಲ್ಲೇ ಇದೆ. ಹಾಂ, ತಗೋ. ಇಲ್ಲೇ ಇದೆ.
ಹೇಳ್ರಿ.
ಹಾಂ, ಅದು ನೋಡಿ,
ಇದು ಪುಟ ಚೀಲ ಕೊಡ.
ಚೀಲ ಕೊಡು, ಚೀಲ ಕೊಡು, ಚೀಲ ಕೊಡು.
ಇದು ಕಾಮನ್ ಟ್ರಿಂಕೆಟ್ ಆಭರಣದ ಹಾವು ಅಂತ. ಇಟ್ಕೊಳ್ಳಿ, ಲೈಟ್ ಇಟ್ಕೊಳ್ಳಿ, ಇಟ್ಕೊಳ್ಳಿ ಮೊಬೈಲ್.
ಹಾಂ, ತಗೋ.
ಮೊಬೈಲ್ ನಿಮ್ಮ ಜೋಬಲ್ಲಿ ಹಾಕೊಳ್ಳಿ, ನಾನು ಇಟ್ಕೊಳ್ಳಿ ಮೊಬೈಲು.
ಬ್ಯಾಟ್ರಿ ಬೇಡವಾ? ಕೊಡ್ರಿ ಕೊಡ್ರಿ, ಬ್ಯಾಟ್ರಿ ಕೊಡ್ರಿ, ಅದನ್ನ ಹಿಡ್ಕೊಡ್ತೇವೆ.
ನಿಮ್ಮ ಮೊಬೈಲ್.
ಭಾರಿ ಸ್ಲೋ ಹೋಗುತ್ತಲ್ಲ ಸರ್ ಅದು.
ಇದು
ಹಾಂ
ಹಾಂ
ಕಾಮನ್ ಟ್ರಿಂಕೆಟ್ ಆಭರಣದ ಹಾವು ಅಂತ ಕರೀತಾರೆ.
ಹಾಂ
ಹಾಂ
ವಿಷರಹಿತ ಹಾವು.
ಹಾಂ
ಹೆಚ್ಚಾಗಿ ಅದು ಸ್ಲೋ ಆಗಿ ಹೋಗ್ತವೆ,
ಹಾಂ.
ಹಾಂ ಹಾಂ ಹಾಂ.
ಅದು ಮೂಮೆಂಟೇ ಬೇರೆ ಥರ
ಅಬ್ಬಾ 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 ಓ ಬಾ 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 ಬಾ.
ಅನ್ಸುತ್ತಾ? ಹ್ಞೂ ಬಾರ.
ಅಯ್ಯೋ, ಊರೇನ ಮರಿ.
ನೀವು ಗಾಬರಿ ಹಂಗಿದ್ರೆ ನಮಗೂ ಗಾಬರಿ ಮಾಡಿಸ್ಬೇಡಿ ಆಯ್ತಾ? ಆರಾಮಾಗಿರ್ರಿ ಒಂದು ನಿಮಿಷ.
ನೋಡು, ಮೈ ಮೇಲೆ ಹರಿ ಆಯ್ತು ನೋಡಿ.
ಶಿವ ಶಿವ.
ಅಲ್ಲ ಅಲ್ಲ, ಅದೇನೋ ಬೇರೆ ಹೇಳಿದ್ರು.
ಆಭರಣದ
ಬೆಳಕಿಗೆ ಹೋಗೋಣ ಒಂದು ನಿಮಿಷ.
ಹಾಂ
ಕತ್ಲಿದೆಲ್ಲ ಬೇಡ ಇಲ್ಲಿ.
ಅಬ್ಬಾ ಪರಮಾತ್ಮ.
ಬನ್ನಿ ಹಂಗೆ ಟಾರ್ಚ್ ಕೊಡೋಣ ನೀವು. ಹಂಗೆ ಗಾಬರಿಗೆ ನಿಮ್ಮ ಮೊಬೈಲ್ ಹಾಕು ಹಿಂಗೆ ಬಿಡಿ ಸರ್. ಹಂಗೆ ಬನ್ನಿ, ಹಂಗೆ ಕರೆಕ್ಟಾಗಿ ಇಟ್ಕೊಳ್ಳಿ,
ನೀನು ಚಾರ್ಜ್ ಹಿಡ್ಕೊಂಡು.
ಹಾಂ, ಇಲ್ಲ ಇಲ್ಲ, ಹಿಡ್ಕೊಂಡ್ ಬರ್ತಾನೆ ಇದ್ದೀನಿ.
ಕರೆಕ್ಟಾಗಿ ಹಿಂಗೆ ಹಿಂಗಿದೆ ಕರೆಕ್ಟಾಗಿ. ಅದೆಲ್ಲ ನೋಡಿ, ಅದೆಲ್ಲ ಕರೆಕ್ಟಾಗಿ ನೋಡಿ,
ಇಲ್ಲ ಇಲ್ಲ, ಇದು ವಿಡಿಯೋ ಫುಲ್ ಮಾಡಿದ್ದೀನಿ.
ಕರೆಕ್ಟಾಗಿ ಇಟ್ಕೊಳ್ಳಿ ಸರ್ ನೀಟಾಗಿ. ಹಾಂ ಇದೆ ನೋಡಿ ಅದು.
ಆಭರಣದ ಹಾವಂತೆ. ಒಬ್ಬ ಆಭರಣದ ಹಾವು.
ಟಾರ್ಚ್ ಟಾರ್ಚ್ ಟಾರ್ಚ್
ಟಾರ್ಚ್ ಇಸ್ಕೊ, ಟಾರ್ಚ್ ಇಸ್ಕೊ.
ಸಾಕು ಸಾಕು ಸಾಕು.
ಬಾರ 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 ಬಾರ. ಇದು ಕಾಮನ್ ಟ್ರಿಂಕೆಟ್ ಅಂತ ಕರೀತಾರೆ. ಗಾಬರಿ ಆದಾಗ ಬೇರೆ ತರ ಆಕ್ಷನ್ ಇರುತ್ತೆ.
ಹಾಂ,
ಸ್ಲೋ ಹೋಗ್ತಿತ್ತಾ? ಸ್ಲೋ ಹೋಗ್ತಿತ್ತ ಏನೋ?
ಹಾಂ, ಭಾರಿ ಸ್ಲೋ ಹೋಗುತ್ತೆ, ಭಾರಿ ಸ್ಲೋ ಹೋಗುತ್ತೆ.
ಕೊಡಿ ಮೊಬೈಲ್ ಕೊಡಿ.
ಮೊಬೈಲ್ ಕೊಡು, ಮೊಬೈಲ್ ಕೊಡು.
ಹಾಂ, ಇದೇ ಥರ ಹೋಗ್ತಾ ಇತ್ತು ನಿಧಾನ.
ಇದೇನಾ?
ಹಾಂ, ಇದೇ ಥರ ಹೋಗ್ತಾ ಇತ್ತು.
ಹೋಗೋದೇ ಸ್ಲೋ ಅದು.
ಹಾಂ, ಇದೇ ಥರ ಹೋಗ್ತಾ ಇತ್ತು.
ಆಭರಣದ ಹಾವು, common trinket snake in Shivamogga, ಗಾಡಿ ಕಪ್ಪ. ಯಾರ ಮನೆ ಇದು?
ಹನುಮಂತಪ್ಪನ ಕೇರಿ ಗ ಇದು ಕುಮಾರನ ಮನೆ, ಬೆನಕಪ್ಪರ ಮನೆ ಎದುರುಗಡೆ.
ಓಕೆ. ರಾತ್ರಿ ರಾತ್ರಿ ಎಷ್ಟು?
ಎಂಟು ಗಂಟೆ ಪಕ್ಕ.
ಎಂಟಾ?
ಹಾಂ
ಓಕೆ, ಒಳ್ಳೇದಾಗಲಿ. ಸ್ನೇಕ್ ಕಿರಣ್ ಶಿವಮೊಗ್ಗ ಅನ್ನ- ಅನ್ನಕ್ಕಿಂತ ಹೆಚ್ಚಾಗಿ ಈಗಿನ ವಾತಾವರಣ ಸ್ವಲ್ಪ ಚೆನ್ನಾಗಿ ಮಳೆ ಬಂದಿದೆ, ಒಂದೊಂದನಿ ಎರಡು ಅಡಿ ಭೂಮಿ ಹೀಟ್ ಆಗಿದೆ, ಹಾಗಾಗಿ ಹಾವು ಕಾಣಿಸ್ಕೊಂಡಿದೆ.
ಹಾಂ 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 ಇದಕ್ಕೆ
ಈ ಕಡೆ ಬನ್ನಿ. ಆ, ನಮ್ಮ ಸಾಹೇಬರು ಹೆಚ್ಚಾಗಿ ಹಾವುಗಳನ್ನ ರಕ್ಷಣೆ ಮಾಡೋಂಥ ಅವಕಾಶ ಇದೆ.
ಹೌದು.
ಇದು ಎರಡು ಎರಡು ಕಣ್ಣು ಇದ್ದಂಗೆ, ಈ ಆ, ಎರಡು ಕಣ್ಣುಗಳಿದ್ದಂಗೆ. ಯಾಕಂದ್ರೆ ಹಾವುಗಳನ್ನ ಹಿಡಿಯೋಕ್ಕಿಂತ ಹೆಚ್ಚಾಗಿ ಅದನ್ನ ಹಿಡ್ಸೋ ಮನ್ಸಿರ್ಬೇಕು. ಆ ಜಾಗದಲ್ಲಿ ಸ್ನೇಕ್ ಕಿರಣ್ ಈಗ ಆ, ನಿಮ್ಮ ಸೇವೆಗಿದ್ದೀವಿ, ಆ, ಚಿರಋಣಿ ಆಗಿರ್ತೀವಿ.
ಅವ್ರು ಬಂದಿದ್ದಕ್ಕೆ ಧನ್ಯವಾದಗಳು.
ಓಕೆ, ಒಳ್ಳೇದಾಗಲಿ. ಓಕೆ, ಹಾವು ಎಲ್ಲರ ಕಂಡ್ರೆ ಹಿಡಿಯಕ್ಕೆ ಹೋಗ್ಬೇಡಿ. Thank you.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನಮ್ಮ ಸ್ನೇಕ್ ಕಿರಣ್ ಬಂದು ನಮಗೆ.
Okay.